ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಜೀವನದಲ್ಲಿ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಹೊಂದಾಣಿಕೆ ಇದ್ದ ಇಲ್ಲದೇ ಇದ್ದರೆ ಜೀವನದಲ್ಲಿ ಏನಾಗುತ್ತೆ? ಹೊಂದಾಣಿಕೆಯ ದಾರಿಯಲ್ಲೇ ಸಂತೋಷದ ಸಾಗರ ದೊರೆಯುತ್ತೆ, ಪ್ರೀತಿ ಸ್ನೇಹದ ಅಲೆ ಉಕ್ಕುತ್ತೆ. ಹೊಂದಾಣಿಕೆ ಅನ್ನೋದು ಜೀವನದಲ್ಲಿ ಅತಿ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ, ಸಂತೋಷವನ್ನು ಉಕ್ಕಿ ಉಕ್ಕಿ ಹರಿಸುತ್ತೆ. ಮನಸ್ಸುಗಳು ಹೊಂದಿಕೊಂಡಾಗ ಮಾತುಗಳು ಕಡಿಮೆ ಆಗ್ತವೆ. ಮಾತುಗಳು ಕಡಿಮೆ ಆದಾಗ ಪ್ರೀತಿ ಹೆಚ್ಚಾಗುತ್ತೆ. ಪ್ರೀತಿ ಹೆಚ್ಚಾದಾಗ ಹೊಂದಾಣಿಕೆ ಬರುತ್ತೆ. ಜೀವನದ ಸೌಂದರ್ಯವೇ ಹೊಂದಾಣಿಕೆಯಲ್ಲಿರೋದು. ಹೊಂದಾಣಿಕೆ ಪ್ರೀತಿಯನ್ನು ಉಕ್ಕಿಸುವ ಅಲಂಕಾರ ಆಗಿರುತ್ತೆ. ಇದು ಪ್ರೀತಿಯನ್ನು ಅರಳಿಸುತ್ತೆ, ಉಳಿಸುತ್ತೆ, ಹೆಚ್ಚಿಸುತ್ತೆ, ಜೀವನದಲ್ಲಿ ಸಂತೋಷವನ್ನು ಉಕ್ಕಿಸುತ್ತೆ. ಒಗ್ಗಟ್ಟಿನ ಬಲ ಅಂದರೆ ಹೊಂದಾಣಿಕೆ. ಹೊಂದಾಣಿಕೆಯ ಫಲವೇ ಒಗ್ಗಟ್ಟಿನ ಬಲ ಅಂತ ಹೇಳ್ತಾರೆ ತಿಳಿದವರು. ಹೊಂದಾಣಿಕೆಯ ಬಲ ಅಂದರೆ ಸುಂದರವಾದ ಜೀವನವನ್ನು ಕಟ್ಟಿಕೊಡ್ತಕ್ಕಂತಹ ಒಂದು ಸಹಾನುಭೂತಿಯುಳ್ಳಂತಹ ಒಂದು ಅದ್ಭುತವಾದಂತಹ ಸಂವೇದನೆ. ಹೊಂದಿಕೊಂಡ ಮನಸ್ಸುಗಳು ದೀರ್ಘಕಾಲದ ಸ್ನೇಹ ಹಾಗೂ ಪ್ರೀತಿಗೆ ಸೇತುವೆ ಆಗಿರ್ತವೆ. ಹೊಂದಿಕೆ ಇಲ್ಲದೇ ಇರ್ತಕ್ಕಂತಹ ಜೀವನ ಎಷ್ಟು ಗಟ್ಟಿಮುಟ್ಟಾಗಿ ಕಟ್ಟಬೇಕು ಅಂದರೂ ಅದು ಬಾಳಿಕೆ ಬರೋದೇ ಇಲ್ಲ. ಹೊಂದಾಣಿಕೆ ಇಲ್ಲದ ಬದುಕು ನಾವಿಕನಿಲ್ಲದ ಹಡಗಿನಂತೆ ದಿಕ್ಕಿಲ್ಲದೆ ಸಾಗ್ತಾ ಇರುತ್ತೆ. ಯಾವ ಕಡೆಗೆ ಗಾಳಿ ಜೋರಾಗಿ ಬೀಸುತ್ತೋ ಆ ಕಡೆಗೆ ಹೋಗುತ್ತೆ. ಅಲೆಗಳಿಗೆ ಅಪ್ಪಳಿಸಿ ನಾಶ ಆಗುವಂತಹ ಭೀತಿನೇ ಹೆಚ್ಚು. ಜೀವನದಲ್ಲಿ ಹೊಂದಾಣಿಕೆ ಅತಿ ಅಗತ್ಯ. ಸಣ್ಣ ಸಣ್ಣ ವ್ಯತ್ಯಾಸಗಳನ್ನು ಮರೆತು ದೊಡ್ಡ ಬಾಂಧವ್ಯ ಬೆಳೆಸುವ ಶಕ್ತಿ ಹೊಂದಾಣಿಕೆಗೆ ಮಾತ್ರ ಇದೆ. ಹೊಂದಾಣಿಕೆಯಿಂದ ಬದುಕಲ್ಲಿ ಅತಿ ಸುಂದರವಾದಂತಹ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಜೀವನದ ಪ್ರಯಾಣದಲ್ಲಿ ಹೊಂದಾಣಿಕೆ ಅಂದರೆ ಪರಸ್ಪರ ನೋವುಗಳಿಗೆ ಸ್ಪಂದಿಸೋದು, ಸುಖ ಇದ್ದಾಗ ಜೊತೆಗಿರೋದು, ಕಷ್ಟ ಬಂದಾಗ ಬಿಟ್ಟು ಹೋಗೋದು. ಈ ರೀತಿಯಲ್ಲಿ ಹೊಂದಾಣಿಕೆಯನ್ನು ಇಲ್ಲದೇ ಇದ್ದರೆ ಜೀವನ ಬಹಳ ದುರ್ಭರ ಅಂತ ಅನಿಸ್ಕೊಳ್ಳುತ್ತೆ. ಹೊಂದ್ಕೊಂಡು ನಡೆಯೋ ಹೆಜ್ಜೆಗಳು ಗುರಿಯನ್ನು ಸುಲಭವಾಗಿ ಮತ್ತು ವೇಗವಾಗಿ ತಲುಪುತ್ತೆ. ಪರಸ್ಪರ ಸಹಕಾರ ಇದ್ದೇ ಇರುತ್ತೆ. ಹೊಂದಿಕೊಂಡು ಬಾಳಿದಾಗ ಹೊಂದಿಕೊಂಡು ಹೆಜ್ಜೆಗಳನ್ನು ಮುಂದಿಡೋದು ಗುರಿಯನ್ನು ಸಾಧಿಸಲಿಕ್ಕೆ ಸುಲಭ ಸಾಧನ ಆಗ್ತವೆ. ಹೊಂದಾಣಿಕೆ ಇದ್ದಲ್ಲಿ ವಿಭಿನ್ನತೆಯು ಮಾಯವಾಗುತ್ತೆ, ಭಿನ್ನಾಭಿಪ್ರಾಯಗಳು ವೈಭವವಾಗಿ ಬದಲಾಗುತ್ತೆ. ಹೊಂದಾಣಿಕೆಗೆ ಅಂತಹ ಅತಿ ಅದ್ಭುತವಾದಂತಹ ಶಕ್ತಿ ಇದೆ. ಹೊಂದಾಣಿಕೆಯಿಂದ ಜೀವನ ಸುಲಲಿತವಾಗುತ್ತೆ.
ಬದುಕಿನ ಎಲ್ಲ ಕನಸುಗಳಿಗೆ ಬಣ್ಣ ತುಂಬುವ ಅದ್ಭುತ ಮಂತ್ರ ಅಂದರೆ ಹೊಂದಾಣಿಕೆ. ಯಾವ ಕನಸನ್ನು ಕಾಣ್ತೇವೋ ಅದನ್ನು ನಾವು ನನಸಾಗಿ ಮಾಡ್ಕೊಳ್ಬೇಕು ಅಂದರೆ ಎಲ್ಲರೊಂದಿಗೆ, ಜಗತ್ತಿನೊಂದಿಗೆ ಹೊಂದ್ಕೊಂಡು ಹೋಗುವಂಥ ಅನಿವಾರ್ಯತೆ ಇದ್ದೇ ಇರುತ್ತೆ. ತ್ಯಾಗದಿಂದ ಹುಟ್ಟೋದು ಪ್ರೀತಿ, ಪ್ರೀತಿಯಿಂದ ಹುಟ್ಟೋದೇ ಹೊಂದಾಣಿಕೆ. ಎಲ್ಲಿ ಹೊಂದಾಣಿಕೆ ಮತ್ತು ಪ್ರೀತಿ ಒಟ್ಟಿಗೆ ಇರುತ್ತೋ ಜೀವನದಲ್ಲಿ ಅತಿ ಅದ್ಭುತವಾದ ಸಾಧನೆಯನ್ನು ಮಾಡಲಿಕ್ಕೆ ಸಹಕಾರ ಆಗುತ್ತೆ. ಹೊಂದಾಣಿಕೆಯ ಮನಸ್ಸು ಇದ್ದರೆ ಪ್ರತಿಯೊಂದು ಬಿಕ್ಕಟ್ಟನ್ನು ಸುಲಭವಾಗಿ ಪರಿಹಾರ ಮಾಡುತ್ತೆ. ಪರಸ್ಪರ ಸಹಕಾರವನ್ನು ತಂದುಕೊಡೋದು ಹೊಂದಾಣಿಕೆ, ಪರಸ್ಪರ ದಾರಿಯನ್ನು ಹುಡುಕಿಕೊಡೋದು ಹೊಂದಾಣಿಕೆ ಆಗಿರುತ್ತೆ. ಆದ್ದರಿಂದ ಹೊಂದಾಣಿಕೆ ಅನ್ನೋದು ಜೀವನದಲ್ಲಿ ಬಹಳ ಪ್ರಾಮುಖ್ಯವಾದ ಸ್ಥಾನವನ್ನು ಪಡೆದಿರುತ್ತೆ. ಜೀವನದ ಸಿಹಿ ಕಹಿ ಅನುಭವಗಳ ಮಿಶ್ರಣವನ್ನು ಸಮತೋಲನಗೊಳಿಸುವ ಶಕ್ತಿ ಅಂದರೆ ಹೊಂದಾಣಿಕೆಗೆ ಮಾತ್ರ ಇರುವಂಥದ್ದು. ಸಮತೋಲಿತವಾಗಿ ಜೀವನವನ್ನು ನಡೆಸ್ಕೋಬೇಕು, ಸಿಹಿ ಕಹಿಗಳನ್ನು ಸರಿಯಾಗಿ ತಗೋಬೇಕು, ಕಷ್ಟ ನಷ್ಟಗಳನ್ನು ಸರಿಯಾಗಿ ಹಂಚಿಕೊಂಡು ಎದುರಿಸಬೇಕು ಅಂತಕ್ಕಂಥ ಎಲ್ಲ ವಿಚಾರಗಳು ಇರೋದು ಹೊಂದಾಣಿಕೆಯಲ್ಲಿ ಮಾತ್ರ. ಹೊಂದಾಣಿಕೆ ಹಾದಿ ಕಲಿಯುವವನು ಎಲ್ಲೆಡೆ ಪ್ರೀತಿಸಲ್ಪಡ್ತಾನೆ. ಹೊಂದಾಣಿಕೆಯಿಂದ ಪ್ರತಿಯೊಬ್ಬರಿಗೂ ಸಹಕಾರ ಕೊಟ್ಟು ಇರುವಂತಹ ವ್ಯಕ್ತಿ ಎಲ್ಲರಿಗೂ ಬೇಕಾದವನು ಅಂತ ಅನಿಸ್ಕೊಳ್ತಾನೆ. ತನ್ನ ಕಷ್ಟವನ್ನು ಎಲ್ಲವನ್ನ ಮರೆತು ಬೇರೆಯವರಿಗೆ ಹೊಂದ್ಕೊಳ್ಳೋದು ಅತ್ಯಂತ ದುರ್ಭರವಾದಂಥ ಸಂಗತಿ. ಆದರೂ ಸಹ ಆ ರೀತಿಯಲ್ಲಿ ಹೊಂದ್ಕೊಳ್ಳೋದ್ರಿಂದ ಎಲ್ಲರೂ ಸಹ ಅವನನ್ನು ಪ್ರೀತಿಸ್ತಾರೆ. ಯಾಕಂದರೆ ಅವನ ಒಳ್ಳೆಯತನದ ಅಥವಾ ಹೊಂದಾಣಿಕೆಯ ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕೆ ಎಲ್ಲರೂ ಹಾತೊರಿತಾರೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.